ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ಸಂಕ್ರಾಂತಿ ಹಬ್ಬದ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ಮನೇಲಿ ಏನೇನು ಮಾಡಿದ್ದೀವಿ ಏನು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಮೊದಲನೇದಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ನಿಮಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ನೀವು ಖುಷಿ ಖುಷಿಯಾಗಿ ಇರೋಣ.
ಹ್ಞೂ ಎಲ್ರಿಗೂ ನಮಸ್ಕಾರ. ವರ್ಷದ ಮೊದಲನೇ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy Sankranti.
Thank you.
ಹ್ಞೂ
Happy Sankranti Chinnamma. Madhu. ಹ್ಞೂ
ಹ್ಞೂ ಓಕೆ. ಇಷ್ಟು ದಿನ ಹೇಗೆ ಪ್ರೀತಿ ವಿಶ್ವಾಸ ಕೊಟ್ಟು ನಮ್ಮನ್ನು ಬೆಳೆಸಿದ್ರು, ಇದೇ ರೀತಿ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ. ಎಲ್ಲರೂ ಬೆಳೆಯೋಣ.
ಅವರು ಒಬ್ರಿಗೊಬ್ರು ನಾ ಇದೇ ಕೇಳ್ಕೊಳ್ಳೋದು, ನಾನು ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡೋಣ, ಹಿಂಗೆ ಮುಂದೆ ಬೆಳೆಯೋಣ. ಮತ್ತು ಇವಾಗ ಇವತ್ತು ನಾವು ಏನೇನು ಸ್ಪೆಷಲ್ ಮಾಡಿದ್ದೀವಿ, ಯಾವ ಥರ ಪೂಜೆ ಎಲ್ಲ ಮಾಡಿದ್ದೀವಿ ಅಂತ ಇವತ್ತು ತೋರಿಸ್ತೀನಿ. ಅಡುಗೆ ಪ್ರಿಪೇರ್ ಮಾಡೋದನ್ನು ಯಾವುದು ಹಾಕಿಲ್ಲ ನಾನು, ಆಲ್ರೆಡಿ ಎಲ್ಲ ಮಾಡಿ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಅದು ಮಾಡ್ಕೊಂಡು ಕುಂತ್ರೆ ಟೈಮ್ ಜಾಸ್ತಿ ಆಗ್ತಿತ್ತು ಅಂತ ಹೇಳಿಬಿಟ್ಟು ನಾನು ಜಾಸ್ತಿ ವಿಡಿಯೋ ಎಲ್ಲ ಅಡುಗೆ ಮಾಡುವಾಗ ಮಾಡಲಿಲ್ಲ. ಸೊ ಏನೇನು ಪ್ರಿಪೇರ್ ಮಾಡಿದ್ದೀನಿ ಎಲ್ಲನೂ ನಿಮಗೆ ಶೇರ್ ಮಾಡ್ತೀನಿ. ಮತ್ತು ನಾನು ಸ್ವಲ್ಪ ಎಲ್ಲನೂ ಮಾಡಿಲ್ಲ, ಸ್ವಲ್ಪ ಹೊರಗಡೆಯಿಂದನೂ ತೊಗೊಂಬಂದಿದ್ದೀನಿ, ಅದು ಕೂಡ ನಾನು ತೋರಿಸ್ತೀನಿ. ಏನೇನು ಹೆಂಗೆ ಮಾಡಿದ್ದೀವಿ ಇವತ್ತು ನಾವು ಸಂಕ್ರಾಂತಿ ಸೆಲೆಬ್ರೇಷನ್ ಅಂತ ಎಲ್ರಿಗೂ ತೋರಿಸ್ತೀನಿ. ಬಾಗಿಲಿಗೆ ಈ ಥರ ಎಲ್ಲ ಪೂಜೆ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಹ್ಯಾಪಿ ಮಕರ ಸಂಕ್ರಾಂತಿ ಅಂತ ಬರ್ದಿದ್ದೀನಿ. ಹೇಗಾಗಿದೆ ನೋಡಿ, ಸ್ವಲ್ಪ ವೈಟ್ ಇರೋದ್ರಿಂದ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇದೆ ಅಂತ ಇವಾಗ ಅನ್ಕೋತೀನಿ. ಸೊ ಎಲ್ಲರಿಗೂ ಹ್ಯಾಪಿ ಮಕರ ಸಂಕ್ರಾಂತಿ. ಇವಾಗ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನಿಮಗೂ ಕೂಡ. ನೋಡಿ, ಇಷ್ಟು ಥರ ಪಲ್ಯ ಮಾಡಿದ್ದೀನಿ. ಇದು ಒಂದು ಕಾಳು ಪಲ್ಯ, ಇದು ಎಲ್ಲ ಸೇರಿ ಕಾಳು ಪಲ್ಯ ಇರುತ್ತಲ್ಲ ಅದು ಒಂದು, ಇದು ಮೊಸರನ್ನ, ಇದು ವಡೆ ಅಂತಾರೆ ನಮ್ಮ ಕಡೆ, ಜುಣಕದ ವಡೆ, ಶೇಂಗಾ ಹಿಂಡಿ, ಅಗಸಿ ಹಿಂಡಿ, ಇದು ಬಾರೆಹಣ್ಣು, ಈರುಳ್ಳಿ ಒಂದು. ಇದೆಲ್ಲ ಸಂಕ್ರಾಂತಿಗೆ ಪ್ರಿಪೇರ್ ಮಾಡಿದ್ದೀನಿ. ಸೊ ಶೇಂಗಾ ಹೋಳಿಗೆ ಆಮೇಲೆ ರೊಟ್ಟಿ ಏನಿದೆ ಹೊರಗಡೆಯಿಂದ ತೊಗೊಂಬಂದಿದ್ದೀನಿ. ಮತ್ತು ಸ್ವಲ್ಪ ಇರಲಿ ಸ್ವೀಟ್ ಅಂತ ನನ್ನ ಕಡೆಯಿಂದ ಶಾವಿಗೆ ಪಾಯಸ ಮಾಡಿದೆ. ಸೊ ನೋಡಿ, ನಾನು ಈ ಥರ ಎಲ್ಲ ಪೂಜೆ ಮಾಡಿದ್ದೀನಿ. ಹೆಂಗಾಗಿದೆ ಪೂಜೆ, ಯಾವ ಥರ ಆಗಿದೆ ಹೇಳಿ. ನೀವು ಯಾವ ಥರ ಹಬ್ಬ ಮಾಡಿದ್ದೀರಾ ಅಂತಲೂ ಹೇಳಿ. ನಿಮಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ನೋಡಿದ್ರಿ ಅಲ್ವಾ ಯಾವ್ಯಾವ ಥರ ಏನೇನೋ ಮಾಡಿದ್ದೀನಿ ಅಂತ. ಸೊ ನಿಮಗೂ ಕೂಡ ಇಷ್ಟ ಆಗಿದ್ದರೆ ಹೇಳಿ, ನೀವು ಯಾವ ಥರ ಪೂಜೆ ಮಾಡಿದ್ದೀರಾ ಏನು ಅಂತ. ಇದು ಬಂದು ಮೊದ ವರ್ಷದ ಮೊದಲನೇ ಹಬ್ಬ ಆಗಿದೆ. ಸೊ ಈ ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ ಈ ವರ್ಷ, ನಮಗೂ ಕೂಡ ಒಳ್ಳೇದು ಮಾಡಲಿ. ಮತ್ತು ನನ್ನ ಮಗನಿಗೆ ಇದು ಮೊದಲೇದು ವರ್ಷದ ಮೊದಲನೇ ಹಬ್ಬ. ಸೊ ನನ್ನ ಮಗನಿಗೂ ಒಳ್ಳೇದಾಗಲಿ, ನಮ್ಮ ಮನೆಯವ್ರಿಗೂ ಒಳ್ಳೇದಾಗಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ನಿಮಗೂ ಕೂಡ ಒಳ್ಳೇದಾಗಲಿ. ಸೊ ಇಷ್ಟು ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೀವು ಯಾವ ಥರ ಏನೇನು ಸ್ಪೆಷಲ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್.